ವೀಕ್ಷಕರೇ, ನಟ ಭಯಂಕರ ಬಾಕ್ಸ್ ಆಫೀಸ್ ಸುಲ್ತಾನ ಆನೆ ನಡೆದಿದ್ದೇ ದಾರಿ ಅನ್ನೋ ಅಹಂನಲ್ಲಿದ್ದ ನಟ ದರ್ಶನ್ ಅನ್ನೋ ಆಸಾಮಿಯ ವೈಯಕ್ತಿಕ ಬದುಕೆ ಒಂದು ರೀತಿ ವಿಚಿತ್ರ. ಸಿನಿಮಾಗಳಲ್ಲಿ ಅದೇನೋ ನ್ಯಾಯ, ನೀತಿ, ಧರ್ಮ ಕುರಿತು ಉದ್ದುದ್ದ ಡೈಲಾಗ್ ಹೊಡೆದು ಪಡ್ಡೆ ಹುಡುಗರ ಹೃದಯ ಕದ್ದ ಈ ದಾಸ
ಈ ದಾಸ ಕೊಟ್ರೆ ವರ, ಇಟ್ರೆ ಶಾಪ.
ಆರಂಭದಲ್ಲಿ ಸಿನಿಮಾ ರಂಗದಲ್ಲಿ ಕಲಾತ್ಮಕ ಚಿತ್ರಗಳನ್ನು ಮಾಡಿ ಅದರಿಂದ ಏನೂ ಗಿಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಬರೀ ಕಮರ್ಷಿಯಲ್ ಸಿನಿಮಾದಲ್ಲೇ ನಟನೆಗೆ ಇಳಿದು ಅದರಲ್ಲಿ ಯಾರೂ ನಿರೀಕ್ಷೆ ಮಾಡಲಾಗದಂತ ನೇಮ್ ಅಂಡ್ ಫೇಮ್ ಹಾಗೂ ಸ್ಟಾರ್ಡಮ್ ಗಿಟ್ಟಿಸಿಕೊಂಡು ತಲೆನೇ ನಿಲ್ದವನ ಹಾಗೆ ಯಾರನ್ನ ಬೇಕಾದರೂ ಎದುರಾಕೊಂಡು ಗೆಲ್ತೇನೆ ಅನ್ನೋ ಹುಂಬುತನದ ವರ್ತನೆಯಿಂದ ಅನೇಕ ವಿವಾದಗಳನ್ನ ಮೈಮೇಲೆಳೆದುಕೊಂಡು ಸಿನಿಮಾ ಶೈಲಿಯ ಬದುಕನ್ನೇ ವೈಯಕ್ತಿಕ ಜೀವನದಲ್ಲಿ ರೂಢಿಸಿಕೊಂಡಿದ್ದ ಈ ಡೆವಿಲ್ ಸ್ಟಾರ್. ಈತ ತನ್ನ ಹೆಂಡತಿಯ ಜೊತೆ ಕಿರಿಕ್ ಮಾಡಿಕೊಂಡು ಜೈಲು ಸೇರಿದಾಗಲೇ ಒಂದಷ್ಟು ಬುದ್ಧಿ ಕಲಿಬೇಕಿತ್ತು. ಆದ್ರೆ ಅದನ್ನೇ ಅಡ್ವಾಂಟೇಜ್ ತರ ಎನ್ಕ್ಯಾಶ್ ಮಾಡಿಕೊಂಡು ನನಗ್ಯಾರು ಏನೂ ಮಾಡಕ್ಕಾಗಲ್ಲ ಅಂತ ಮೆರೆಯೋಕ್ ಶುರು ಮಾಡಿದ್ದ. ಸಾಲದಕ್ಕೆ ಈ ನಟ ಅದೇನು ಮಾಡಿದ್ರೂ ಅಭಿಮಾನಿಗಳ ಸಂಖ್ಯೆ ಏನು ಕಡಿಮೆ ಆಗ್ಲಿಲ್ಲ. ಈ ಭಯಂಕರ ನಟನ ವಿರುದ್ಧ ಯಾವುದೇ ಆರೋಪಗಳು ಕೇಳಿ ಬಂದ್ರೂ ಬಂದಷ್ಟೇ ವೇಗವಾಗಿ ನಾಪತ್ತೆಯಾಗ್ಬಿಡ್ತಾ ಇದ್ವು. ಆದ್ರೆ ಈಗ ಹೊತ್ತಿರುವ ಗಂಭೀರ ಆರೋಪ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯ ಬ್ರೂಟಲ್ ಮರ್ಡರ್ ಕೇಸ್ನಲ್ಲಿ ಅಷ್ಟು ಸುಲಭವಾಗಿ ಬಚಾವಾಗೋಕೆ ಸಾಧ್ಯವಿಲ್ಲ ಅನಿಸುತ್ತೆ. ಕಾರಣ, ಇದೊಂದು ಅಮಾನವೀಯ ಹೇಯ ಕೃತ್ಯ. ಯಾವುದೇ ಶತ್ರು ಅಥವಾ ಭಯೋತ್ಪಾದಕ ಕೃತ್ಯದಲ್ಲಿ ಭಾಗಿಯಾದವನಿಗೂ ಈ ರೀತಿ ಚಿತ್ರಹಿಂಸೆ ನೀಡಿ ರಾತ್ರಿ ಇಡೀ ಕಾಡಿ ಕಾಡಿ ಕೊಂದು ಮೋರಿಗೆ ಬಿಸಾಡಿರುವ ಇವನ ಪಟಾಲಂನ ನೀಚ ಕೆಲಸ ಯಾವ ನಾಗರಿಕ ಸಮಾಜ ಒಪ್ಪುವಂತಹದ್ದಲ್ಲ. ಅಷ್ಟಕ್ಕೂ ಈ ದಾಸನಿಗೆ ಅದ್ಯಾಕಿಂತ ಕಡುಕೋಪ ಬಂತೋ ಏನೋ, ಅಥವಾ ಆತನಿಗೆ ಈಗಾಗಲೇ ವಕ್ರಗತಿ ಕಾಣಿಸ್ಕೊಂಡಿತ್ತೋ ಏನೋ, ಸರಿಯಾಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಈ ಮೃತ ರೇಣುಕಾಸ್ವಾಮಿ ಈ ದಾಸನ ಪ್ರಾಣಸಖಿ ಅನಿಸ್ಕೊಂಡು ದಾಸನ ವೈಯಕ್ತಿಕ ಬದುಕಲ್ಲಿ ಆಗಾಗ ಬಿರುಗಾಳಿ ಸುಂಟ್ರುಗಾಳಿ ಎಬ್ಬಿಸುತ್ತಿದ್ದ ಪವಿತ್ರ ಗೌಡ ಅನ್ನೋ ಮಿಟುಕಲಾಡಿ ಹೆಂಗಸಿಗೆ ಈ ರೇಣುಕಾಸ್ವಾಮಿ ಅಸಹ್ಯ ಮೆಸೇಜ್ಗಳನ್ನ ಕಳಿಸಿ ಕಾಡ್ತಾ ಇದ್ನಂತೆ. ಅದಷ್ಟೇ ಅಲ್ಲ, ತನ್ನ ಮರ್ಮಾಂಗದ ಫೋಟೋವನ್ನ ಕಳಿಸಿ ಆಕೆಗೆ ನಿಂದನೆ ಮಾಡ್ತಾ ಇದ್ನಂತೆ. ಅದರಲ್ಲೂ ದರ್ಶನ್ ಅವರ ಕುಟುಂಬದ ವಿಚಾರದಲ್ಲಿ ಈಕೆ ಆಗಾಗ ನಡ್ಕೊಳ್ತಾ ಇದ್ದ ವಿಚಾರ ಈ ರೇಣುಕಾಸ್ವಾಮಿಯ ಪಿತ್ತ ನೆತ್ತಿಗೇರಿಸಿರಬೇಕು. ಹಾಗಾಗಿ ಪವಿತ್ರ ಗೌಡ ಅದೆಷ್ಟೇ ಅವಾಯ್ಡ್ ಮಾಡಿದ್ರು ಬಿಟ್ಟು ಬಿಡದೆ ಮೆಸೇಜ್ನಲ್ಲಿ ಕಾಟ ಕೊಡ್ತಾ ಇದ್ನಂತೆ. ಈ ವಿಚಾರ ಕಿವಿಗೆ ಬಿದ್ದ ತಕ್ಷಣವೇ ತನ್ನ ಸಿನಿಮಾ ಶೈಲಿಯಲ್ಲೇ ರೊಚ್ಚಿಗೆದ್ದ ದಾಸ ಈ ರೇಣುಕಾನ ಮೂಲವನ್ನ ಹುಡುಕಿ ಎತ್ತಾಕೊಂಡು ಬರಲು ತನ್ನ ಪಟಾಲಂಗೆ ಹುಕುಮು ಹೊರಡಿಸಿದ್ದಾನೆ.
ಈ ದಾಸ ಲಾಂಗ್ ಎತ್ತಲ್ಲ, ಎತ್ತದ ಮೇಲೆ ರಕ್ತ ತೋರಿಸ್ದೆ ವಾಪಸ್ ಇಟ್ಟಿಲ್ಲ, ಇಡೋದಿಲ್ಲ.
ದಾಸನೇ ಸ್ವತಃ ಫೀಲ್ಡ್ಗಿಳಿದ ಮೇಲೆ ಇನ್ನು ಅವರ ಚೇಲಾಗಳನ್ನ ಕೇಳಬೇಕಾ? ಚಿತ್ರದುರ್ಗದಿಂದ ಎತ್ತಾಕೊಂಡು ಬಂದವರೇ ಶೆಡ್ ಒಂದರಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ನೀಡಿದ್ದಾರೆ. ಸಾಲದಕ್ಕೆ ಈ ಶೆಡ್ಗೆ ದರ್ಶನ್ ಹಾಗೂ ಈ ಪಿತೃಪಿಲ್ಲಿ ಪವಿತ್ರ ಗೌಡ ಕೂಡ ಬಂದು ತನ್ನ ಸಿಟ್ಟನ್ನ ತೀರಿಸ್ಕೊಂಡಿದ್ದಾಳೆ. ಇದಿಷ್ಟೇ ಆಗಿ ನಾಲ್ಕು ತದಿಕಿ ಬಿಟ್ಟು ಕಳಿಸಿದ್ರೆ ಇಷ್ಟು ದೊಡ್ಡ ಮಟ್ಟದ ಸಮಸ್ಯೆಯನ್ನ ಮೈ ಮೇಲೆ ಎಳೆದುಕೊಳ್ಳೋ ಅಗತ್ಯ ದರ್ಶನ್ಗಿರ್ಲಿಲ್ಲ. ಈತನ ಪಟಾಲಂ ಮೊದಲೇ ನರಕಲನಂತಿದ್ದ ರೇಣುಕಾನ್ಗೆ ಒದೆಯಬಾರದ ಜಾಗಕ್ಕೆಲ್ಲ ಒದ್ದು ಕೊಡಬಾರದ ಚಿತ್ರಹಿಂಸೆ ನೀಡಿ ಹತ್ಯೆ ಮಾಡಿ ಶವವನ್ನ ಮೋರಿಯೊಂದಕ್ಕೆ ಎಸೆದು ಹೋಗಿ ಪೊಲೀಸರಿಗೆ ತಾವೇ ಶರಣಾಗಿ ಕಟ್ಟುಕತೆ ಕಟ್ಟಿದ್ದಾರೆ. ಆದ್ರೆ ಪೊಲೀಸರೇನು ಅಮಾಯಕರ? ಈ ಚೂತ್ಯಗಳು ಹೇಳೋ ಮಾತು ಕೇಳ್ಕೊಂಡು ಕೂರಾಕೆ ತಮ್ಮದೇ ಶೈಲಿಯಲ್ಲಿ ವರ್ಕ್ ಮಾಡಿದಾಗ ಸತ್ಯ ಬಾಯ್ಬಿಟ್ಟಿದ್ದಾರೆ ಈ ಹಂತಕರು. ಆಗ ಅಲರ್ಟ್ ಆದ ಪೊಲೀಸರು ಕೂಡಲೇ ಕೃತ್ಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದ ಡೈಲಾಗ್ ಸ್ಟಾರ್ ಆತನ ಸಖಿಗೆ ಕೊಳ ತುಳಿಸಿ ಇದೀಗ ತನಿಖೆ ಕೈಗೊಂಡಿದ್ದಾರೆ. ದಾಸ ಅದೆಷ್ಟೇ ಕೈ ಕೈ ಇಸಿಕೊಂಡ್ರು ಈ ಪ್ರಕರಣದಿಂದ ಬಚಾವಾಗೋದು ಅನುಮಾನ. ಯಾಕಂದ್ರೆ ಪೊಲೀಸರು ಅಷ್ಟು ಕರಾರುವಕ್ಕಾಗಿ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನ ದಾಸನನ್ನ ನಂಬಿ ಕೂತಿದ್ದ ಅನೇಕ ನಿರ್ಮಾಪಕರು, ನಿರ್ದೇಶಕರು, ಕೋ ಆರ್ಟಿಸ್ಟ್ಗಳು, ಇವನನ್ನ ನಂಬಿದ ಅಷ್ಟೂ ಮಂದಿ ಇನ್ಮೇಲೆ ಲಬೋ ಲಬೋ ಎಂದು ಹೊಯ್ಕೋಬೇಕಷ್ಟೇ. ಇವನ್ ಕಂಬಿ ಹಿಂದೆ ಸೇರೋದು ಗ್ಯಾರಂಟಿ, ಬಂಡವಾಳ ಹಾಕಿದವರು ಗೋತಾ ಹೊಡೆಯೋದು ಅಷ್ಟೇ guarantee. Bureau report, Belagere news.